SKR ಚಾನಲ್ಗೆ ಸ್ವಾಗತ. ನಾವಿವತ್ತು ಹೇಳ್ಕೊಡ್ತಾ ಇರೋದು ಲಿವರ್ ಗುಂಡ್ಕಾಯಿ ಫ್ರೈ. ನಾವು ತೋರಿಸ್ಕೊಟ್ಟಿರುವ ಅದ 3 ಕೆಜಿಗೆ. ಸ್ಟವ್ ಹಚ್ಚಿ ಪಾತ್ರೆ ಕಾಯಕ್ಕೆ ಇಡಿ. ಪಾತ್ರೆ ಒಂದು 2 ನಿಮಿಷ ಕಾಯಲಿ. ಪಾತ್ರೆ ಕಾದಿದೆ, ಅರ್ಧ ಬಟ್ಲು ಎಣ್ಣೆ ಹಾಕೊಳ್ಳಿ. ಎಣ್ಣೆ 2 ನಿಮಿಷ ಕಾಯಲಿ. ನೋಡಿ, ಎಣ್ಣೆ ಕಾದಿದೆ, ಲಿವರ್ ಗುಂಡ್ಕಾಯಿ ಹಾಕೊಳ್ಳಿ. ಒಂದೆರಡು ನಿಮಿಷ ಫ್ರೈ ಮಾಡಿ. ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಚೆಂದಾಗಿ ಮಿಕ್ಸ್ ಮಾಡಿ. ಒಂದು ಜಾರ್ಗೆ 5 ಬೆಳ್ಳುಳ್ಳಿ ಹಾಕೊಳ್ಳಿ. ಒಂದು ಬಟ್ಲು ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. 20 ಹಸಿಮೆಣ್ಸಿಕಾಯಿ ಹಾಕೊಳ್ಳಿ. ಒಂದು 2 ಇಂಚು ಶುಂಠಿ ಹಾಕೊಳ್ಳಿ. 5 ಈರುಳ್ಳಿ ಹಾಕೊಳ್ಳಿ. ಒಂದು ಇಡೀ ಪುದೀನ ಸೊಪ್ಪು ಹಾಕೊಳ್ಳಿ. 3 ಸ್ಪೂನ್ ಮೆಣಸು ಪುಡಿ ಹಾಕೊಳ್ಳಿ. ಒಂದು ಚಿಕ್ಕ ಲೋಟ ನೀರು ಹಾಕೊಳ್ಳಿ. ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಪಾತ್ರೆಗೆ ಹಾಕೊಳ್ಳೋಣ. ಒಂದು ಪಾತ್ರೆ ಕಾಯೋಕ್ಕೆ ಇಡಿ.
ಪಾತ್ರೆ ಕಾದಿದೆ, ಅರ್ಧ ಬಟ್ಲು ಎಣ್ಣೆ ಹಾಕೊಳ್ಳೋಣ. ನೋಡಿ, ರುಬ್ಬಿರೋ ಮಸಾಲೆಯನ್ನು ಪಾತ್ರೆಗೆ ಹಾಕೊಳ್ಳಿ. ಕಾಲು ಗಂಟೆ ಹಸಿ ಹೋಗೋವರೆಗೂ ಫ್ರೈ ಮಾಡಿ. ಸ್ವಲ್ಪ ರುಚಿ ಹಾಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಹುರಿದಿರೋಂಥ ಲಿವರ್ ಗುಂಡ್ಕಾಯಿ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಲೋಟದಷ್ಟು ನೀರು ಹಾಕೊಳ್ಳಿ. ಕಾಲು ಗಂಟೆ ಬೇಯಲು ಬಿಡಿ. ನೋಡಿ, ಲಿವರ್ ಗುಂಡ್ಕಾಯಿ ಬೆಂದಿದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Super. Super. Ruska ruska.
Ruska.
Ruska ruska. ಸಾರು ಸಾರು ಬರಿ ಬರಿ ಸಾರು ಸಾಕು.